ಸರ್, ಕಾಂತಾರ ಆದಮೇಲೆ ಒಂದಷ್ಟು ಜನ ಬೇರೆ ಬೇರೆ ಲ್ಯಾಂಗ್ವೇಜ್ ಸೂಪರ್ ಸ್ಟಾರ್ಗಳು ಕರೆದು ನಿಮ್ಮನ್ನ ಮಾತಾಡ್ಸೋರು, ನೀವು ಅವ್ರನ್ನ ಮೀಟ್ ಮಾಡಿದ್ರಿ. ಸೊ ಅವಾಗೆಲ್ಲ ಸರ್ ಈ ಆ, ಬೇರೆ ಬೇರೆ ಪಾತ್ರಗಳಿಗೆ, ಅಂದರೆ ನಿಮ್ಮ ಕಾಂತಾರ ಪ್ರೀಕ್ವೆಲ್ಗೆ ಇವ್ರನ್ನ ಹಾಕೊಬಹುದು, ಇವ್ರು ಸೂಟ್ ಆಗ್ತಾರೆ ಅನ್ನೋದೇನಾದ್ರು ಅನ್ಸಿತ್ತಾ ಸರ್? ಇಲ್ಲ.
ಇಲ್ಲ, ಆ ಥರ ಏನು ಅನ್ಸಿಲ್ಲ ಯಾವತ್ತು.
ಓಕೆ.
ಯಾರು ಅನ್ಸಿಲ್ಲ.
ಬೇರೆಯವ್ರ ಜೊತೆ ಸಿನಿಮಾ ಮಾಡ್ಬೋದಾ ಸರ್ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು?
ಡೆಫಿನೆಟ್ಲಿ ಮಾಡ್ತೀವಿ. ಮಾಡೋಕ್ಕೆ ನನಗೆ ಒಳ್ಳೆ ಕಥೆ ಆಯ್ತಲ್ಲ. ಸಿನಿಮಾ ಮಾಡೋಕ್ಕೋಸ್ಕರನೇ ಬಂದಿದ್ದೀವಿ ಇಂಡಸ್ಟ್ರಿಗೆ, ಅವಕಾಶ ಸಿಕ್ಕಿದೆ, ಜನ ಜನ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ.
ಓಕೆ. ಹ್ಮ್.
ಸೊ ಸಿನಿಮಾ ಖಂಡಿತವಾಗ್ಲೂ ಆ ಥರದ್ದು ಏನೋ ಒಂದು ಕತೆ ಸಿಕ್ಕಿದಾಗ ಯಾರು ಸೂಟ್ ಆಗ್ತಾರೆ ಅವ್ರ ಜೊತೆಗೆ ವರ್ಕ್ ಮಾಡೇ ಮಾಡ್ತೀವಿ, ಖಂಡಿತವಾಗ್ಲೂ ಮಾಡ್ತೀವಿ.
ಓಕೆ ಸರ್, ಇನ್ನು ಪ್ರೀಕ್ವೆಲ್ ನಾವು ನೋಡಿದಾಗ ಒಂದಷ್ಟು ಕೋಟೆ, ಆ, ಆ ಒಂದು ಶತಮಾನದ್ದು. ಸೊ ಹೇಗೆ ಸರ್ ನೀವು ಸೆಟ್ ಹಾಕಿದ್ರಿ? ಯಾವ ಥರ ಸೆಟ್ಟಲ್ಲೇ ಮಾಡಿದ್ವಾ ಅಥವಾ ಯಾವ ಥರ ಅಂತ ಒಂದು?
ಅಲ್ಲ, ಮೋಸ್ಟ್ ಆಫ್ the ರಿಯಲ್ ಲೊಕೇಶನ್ಸಲ್ಲಿ ಸೆಟ್ ಹಾಕಿರೋದು.
ಓಕೆ.
ಆ, ಅಲ್ಲೇ ಕೆರಾಡಿ ಸುತ್ತಮುತ್ತ ಮುದೂರು ಆ ಭಾಗದಲ್ಲಿ ಹಾಕಿರೋಂಥದ್ದು.
ಹ್ಮ್.
ರಿಯಲ್ ಲೊಕೇಶನ್ಸಲ್ಲೇ ಸೆಟ್ ಹಾಕಿ ಶೂಟ್ ಮಾಡಿರೋದು ನಾವು.
ಹ್ಮ್.
ಸೊ ರಿಯಲಿಸ್ಟಿಕ್ಕಾಗಿ ಕಾಣಿಸ್ಬೇಕು ಅನ್ನೋ ಕಾರಣಕ್ಕೆ.
ಪ್ರಗತಿಯವ್ರನ್ನ ಯಾವತ್ತೂ ಅಂದ್ಕೊಂಡಿಲ್ಲ ಒಂದು ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಬಹುದು ಪ್ರಗತಿಯವರು?
ಆ, ಬ- ಅಷ್ಟು ಅಂದರೆ ಅವಳಿಗೆ ಅದು ಇಂಟ್ರೆಸ್ಟ್ ಇದೆ ಅಂತ ಅನ್ಸಲ್ಲ.
ಹ್ಮ್.
ಸುಮ್ಮನೆ ಕ್ಯಾಮಿಯೋ ಮಾಡ್ತಿರ್ತಾಳೆ. ಅದ್ರಲ್ಲಿ ಲಾಸ್ಟ್ ಟೈಮ್ ಒಂದು ರಾಜನ್ ಜೊತೆಗೆ ಒಂದು ಚಿಕ್ಕದಾಗಿ ಒಂದು ಸ್ಟಾರ್ಟಿಂಗಲ್ಲಿ ಬರ್ತಾಳೆ, ಆ ಥರದಲ್ಲಿ ಕ್ಯಾಮಿಯೋ ಮಾಡ್ತದೆ ಬಿಟ್ಟರೆ, ಸರ್ಕಾರಿಲಿ ಒಂದು ಸಾಂಗಲ್ಲಿ ಹಿಂಗೆ ಒಂದು ಶಾಟ್ ಬಂದು ಹೋಗ್ತಾಳೆ ಬಿಟ್ಟರೆ, ಅದರ್ವೈಸ್ ಅವಳಿಗೂ ಏನಷ್ಟು ಆ್ಯಕ್ಟಿಂಗ್ ಬಗ್ಗೆ ಬೇರೆ ಕೆಲಸನೇ ಸಿಕ್ಕಾಪಟ್ಟೆ ಇರುತ್ತಲ್ಲ.
ಹ್ಮ್. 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 ಹ್ಮ್.
ಆ್ಯಸ್ ಅ ಡಿಸೈನರ್ ಇಷ್ಟು ಕಲಾವಿದರುಗಳಿಗೆ ಕಾಸ್ಟ್ಯೂಮ್ ಕೊಡೋದು ಹ್ಯೂಜ್ ಚಾಲೆಂಜ್ ಅದು.
ಹ್ಮ್.
ಅಂದರೆ ತುಂಬ ದೊಡ್ಡ ಕೆಲಸ, ಒಬ್ಬರ ಹತ್ರ ಅಲ್ಲ, ನಿಮ್ಮ ಹತ್ತು ಜನ ಬೇಕು ಆ ಕೆಲಸನ.
ಹ್ಮ್. ಹೌದು.
ಒಬ್ಬಳು ಒಂದು ಟೀಮ್ ಹಾಕ್ಕೊಂಡು ಅವ್ರದ್ದೊಂದು ಆ, ಒಂದಷ್ಟು ಜನ ಟೀಮ್ನ ಹಾಕ್ಕೊಂಡು ಅದನ್ನು ಕೆಲಸ ಮಾಡಿಸಿ, ಸಾವಿರಾರು ಜನ ಕಲಾವಿದರಿಗೆ within no time costume change ಇದ್ದರೆ ಅದನ್ನು ಮಾಡಿಸಿ, ತುಂಬ ದೊಡ್ಡ ಎಫರ್ಟ್ ಅದು.
ಹ್ಮ್.
ಸೊ ಅದೆಲ್ಲ ಇದ್ದಾಗ ಇದನ್ನೆಲ್ಲ ಯೋಚನೆ ಮಾಡೋಕ್ಕೂ ಟೈಮ್ ಸಿಕ್ಕಲ್ಲ.
ನಿಮಗೂ ಯೋಚನೆ ಮಾಡೋಕ್ಕೂ ಟೈಮ್ ಸಿಗಲ್ಲ. ನೀವೇ ಒಂದು ಮಾತು ಹೇಳಿದ್ರಿ ಪ್ರೆಸ್ ಮೀಟಲ್ಲಿ, ಸೊ ನಂಗೆ ಯಾರಾದರೂ ಕಾಲ್ ಮಾಡಿದ್ರೆ ಹೇಗಿದ್ಯಾ ಕೇಳಿದ್ರೆ ಒಂದು ಕೇಳಬೇಡಿ ಅನ್ನೋಷ್ಟು ಫೀಲ್ ಆಗುತ್ತೆ ಇನ್ನೊಂದ್ಸಲ.
ಹೌದು, ಇನ್ನೊಂದ್ಸಲ ಕೇಳಬೇಡಿ ಅಂತ. ಹಾಂ,
ಅಷ್ಟೊಂದು ಹೆಕ್ಟಿಕ್ ಸಿಚು
ಇನ್ನು ನಾರ್ಮಲ್ ಅದು ಎಲ್ಲ ಫಿಲ್ಮಲ್ಲಿ ಇರುತ್ತೆ. ಸೊ ಇದು ಸ್ವಲ್ಪ ಒಂದು ಫಿಲ್ಮಲ್ಲ, ಒಂದು ಐದಾರು ಫಿಲ್ಮ್ ಮಾಡಿದಷ್ಟು ಎಫರ್ಟ್ ತೊಗೊಳ್ತಿತ್ತು ಅನ್ನೋ ಕಾರಣಕ್ಕೆ ಎಲ್ಲರೂ ಸ್ವಲ್ಪ ಎಕ್ಸಾಸ್ಟ್ ಆಗಿದ್ದರು.
ಹ್ಮ್.
ಹೋಲ್ ಟೀಮ್ ನಿದ್ದೆ ಇಲ್ಲ, ಏನು ಪ್ರಾಮಿಸ್ ಮಾಡಿದ್ವಿ ಆ ಡೇಟಿಗೆ ಬರಬೇಕನ್ನೋಂಥದ್ದು ಒಂದು ಇದಿತ್ತು.
ಹ್ಮ್.
ಸೊ ಆ ಥರ ವಿಚಾರಗಳಷ್ಟೇ.
ರಿಲೀಸ್ ಆದ್ಮೇಲೆ ಯಾವ ಥರ ಇರುತ್ತೆ ಸರ್ ನಿಮ್ಮ ಪ್ರಮೋಷನ್ಗಳು?
ನಂಗೆ ಹೆಂಗೆ ಗೊತ್ತಿರುತ್ತೆ, ನಾನೀಗ ಇಮಿಡಿಯೇಟ್ ನೆಕ್ಸ್ಟ್ ಏನಾಗುತ್ತೆ ಅನ್ನೋದೇ ಗೊತ್ತಿಲ್ಲ ನನಗೆ.
ಅಲ್ಲ ಸರ್, ನಿಮಗೆ ಅನ್ಕೊಳಲ್ವಾ ಈಗ?
ನಾನು ರಿಲೀಸ್ ಆದಮೇಲೆ ಏನಾಗುತ್ತೆ ಏನು ಅನ್ಕೊ
ಏನಾದ್ರು ಅನ್- ಅ- ಅನ್ಕೊಂಡಿರ್ಬೋದಲ್ಲ ಸರ್, ಸರ್ ಕತೆನೇ ಅನ್ಕೊಂಡಿದ್ದೀರಾ ಅಂದಮೇಲೆ ಬೇರೆ.
ಕತೆ ಅನ್ಕೊಳ್ತೀವಿ, because ಅದನ್ನ ಏನು ಮಾ ಆ ಕಥೆನ ಹೇಳ್ಬೇಕಂತಿರುತ್ತೆ, ಆ ಕಥೆನ ಕಟ್ಟಿರ್ತೀವಿ, ಅದನ್ನ ಶೂಟ್ ಮಾಡ್ಬೇಕು ನಾವು, ಆರ್ಟಿಸ್ಟ್ಗಳಿಗೆ ಹೇಳಬೇಕು, ಅದು ಕತೆ ಕಂಪ್ಲೀಟ್ ಆಗಿರಬೇಕು.
ಹಾ.
ಅದೊಂದು it's a different thing. Cinema release ಆದಮೇಲೆ ಏನಾಗುತ್ತೆ ಅಂತ ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಅದು ಕಂಪ್ಲೀಟ್ಲಿ ಜನರಿಗೆ ಬಿಟ್ಟಿರೋದು.
ಅಲ್ಲಲ್ಲ, ನಿಮ್ಮ ಪ್ರಮೋಷನ್ ಹೇಗಿರುತ್ತೆ ಅಂತ ಕೇಳ್ತೀನಿ, ಯಾವ ಥರ ಪ್ಲಾನ್ಸ್ ಇರುತ್ತೆ?
ಪ್ರಮೋಷನ್ ಗೊತ್ತಿಲ್ಲ, ಪ್ರಮೋಷನ್ ಏನು ಪ್ಲ್ಯಾನ್ ಮಾಡಿಲ್ಲ ಇನ್ನು. ಅದು ಅದು ಕಂಪ್ಲೀಟ್ಲಿ ಜನ ಹೆಂಗೆ ತೊಗೊಳ್ತಾರೆ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ.
ಏನಾದರೂ ಬೇರೆ ಬೇರೆ ಕಡೆ ಇರುತ್ತಾ ಅಂತ? ಓಕೆ, ಅಂದರೆ ಲಾಸ್ಟ್ ಟೈಮು ಬೇರೆ ಬೇರೆ ಕಡೆ ಹೋದ್ರಿ. ಸೊ ಈ ಟೈಮ್ ಈಗ pre release ಇವೆಂಟ್ ಆಯಿತು.
ಆವಾಗ it's a different thing ಅಲ್ಲ, ಕನ್ನಡ ಆಗಿ ಬೇರೆ ಬೇರೆ ಲ್ಯಾಂಗ್ವೇಜ್ ಹೋಗಿರೋದ್ರಿಂದ ಆ ಲ್ಯಾಂಗ್ವೇಜ್ಗೆ ಹೋಗಿ ಪ್ರಮೋಟ್ ಮಾಡಲೇಬೇಕಾಗಿತ್ತು.
ಹಾಂ. ಹ್ಮ್.
ಆ ಕೆಲಸ ಈಗ ಒಂದು ರೌಂಡ್ ಮಾಡಿದ್ದೀವಿ, ನೆಕ್ಸ್ಟ್ ಏನು ತೊಗೊಳತ್ತೆ ಏನು ಕೇಳುತ್ತೆ ಗೊತ್ತಿಲ್ಲ.
ಹ್ಮ್.